ಗೋವಿಂದ ಗೋವಿಂದ ಗೋಪಾಲ, ಗೋವಿಂದ ಗೋವಿಂದ ಗೋಪಾಲ, ಗೋವಿಂದ ಗೋವಿಂದ ಗೋಪಾಲ, ಗೋವಿಂದ ಗೋವಿಂದ ಗೋಪಾಲ. ಕಳೆದ ಸೆಷನ್ ಅಲ್ಲಿ ನಾವು ಗೋಪಾಲ ಬಗ್ಗೆ ಕೇಳಿದ್ವಿ. ಗೋಪಾಲ ಆಗ್ಬೇಕು, ಗೋಪಾಲ ಆಗ್ಬಾರ್ದು ಅಂತ ನೋಡಿದ್ವಿ. <laughs> ಇದಕ್ಕಿಂತ ಮುಂಚೆ ಬಹಳಷ್ಟು ಸೆಷನ್ಗಳು ನಡೆದಿವೆ ಯೋಗ ಸಾರ ಉಪನಿಷತ್ ಬಗ್ಗೆ ಮತ್ತೆ ಹಲವಾರು ಜ್ಞಾನಪುಟಗಳ ಬಗ್ಗೆ. ನೀವು ದಯವಿಟ್ಟು ಇದನ್ನ ಬೇರೆಯವ್ರ ಜೊತೆನೂ ಶೇರ್ ಮಾಡಿ ಮತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇದೇ ತರ ಮುಂದುವರಿಬೇಕಲ್ವಾ? ನಿಮ್ಗೆಲ್ರಿಗೂ ಇಷ್ಟ ಆಗ್ತಿದೆ ತಾನೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಯಾವ ರೀತಿ ಈ ಜ್ಞಾನದ ಒಂದು ಅಧಿವೇಶನಗಳು, ಈ ಜ್ಞಾನದ ಚರ್ಚೆ, ಈ ಒಂದು ಸತ್ಸಂಗ, ಜ್ಞಾನದ ಸಂಘ ಯಾವ ರೀತಿ ನಮ್ಗೆ ಸಹಾಯಕರವಾಗ್ತಿದೆ ಅಂತಕ್ಕಂಥದ್ದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಖಂಡಿತವಾಗ್ಲೂ ಹಾಕಿ. ಹಾಗೆ ಮುಂದುವರ್ಸೋಣ. ಇವತ್ತು ಇನ್ನೊಂದು ನಾಲೆಜ್ ಶೀಟ್. ಓಕೆ, ಮಾರ್ಚ್ 11, 1998ರಲ್ಲಿ ಋಷಿಕೇಶ್ ಆಶ್ರಮದಲ್ಲಿ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ಜಿರವರು ಈ ಜ್ಞಾನದ ಬಗ್ಗೆ ಹೇಳಿದ್ರು. ಏನಿದು? ನಾಲೆಜ್ ಶೀಟ್ ನಂಬರ್ 144, ಹತ್ತನೆಯವನು ಎಲ್ಲಿ? ಕೇಳೋದಕ್ಕೆ ಇಂಟ್ರೆಸ್ಟಿಂಗ್ ಇದೆ ಅಲ್ಲ? 10 ಮಂದಿ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಕಾಲು ನಡಿಗೆಯಲ್ಲಿ ಹೊರಟರು. ಹಾದಿಯಲ್ಲಿ ಅವರು ಒಂದು ನದಿಯನ್ನು ದಾಟಬೇಕಾಯಿತು. ನದಿಯನ್ನು ದಾಟಿ ಆ ಕಡೆಯ ದಡ ಸೇರಿದ ಮೇಲೆ ಅವರಿಗೆ ಎಲ್ಲರೂ ಸುರಕ್ಷಿತವಾಗಿ ನದಿ ದಾಟಿ ದಡ ಸೇರಿದ್ದಾರೆಂಬುದನ್ನು ಖಚಿತಪಡಿಸಿಕೊಳ್ಳಬೇಕೆನಿಸಿತು. ಪ್ರತಿಯೊಬ್ಬರು ತನ್ನನ್ನು ಬಿಟ್ಟು ಬೇರೆಯವರನ್ನೆಲ್ಲ ಎಣಿಸಿ ನೋಡಿದರು. ಪ್ರತಿ ಸಲವೂ ಲೆಕ್ಕಕ್ಕೆ ಸಿಕ್ಕಿದ್ದು 9 ಜನರು ಮಾತ್ರ. ಅವರೆಲ್ಲರೂ ಗಾಬರಿಗೊಂಡು ಕಳೆದು ಹೋದ ಹತ್ತನೆಯ ಸ್ನೇಹಿತನಿಗಾಗಿ ಅಳುತ್ತಿದ್ದರು. ಅಷ್ಟೊತ್ತಿಗೆ ಆ ದಾರಿಯಲ್ಲಿ ಬುದ್ಧಿವಂತನೊಬ್ಬ ಬಂದು, ಸ್ನೇಹಿತರೇ, ಏಕೆ ಅಳುತ್ತಿದ್ದೀರಿ ಎಂದು ಕೇಳಿದನು. ಅದಕ್ಕೆ ಅವರು, ನಾವು 10 ಮಂದಿ ಇದ್ದೆವು, ಈಗ 9 ಮಂದಿ ಮಾತ್ರ ಇದ್ದೇವೆ, ಇನ್ನೊಬ್ಬನನ್ನು ನಮಗೆ ಕಾಣಿಸ್ತಿಲ್ಲ ಎಂದು ಹೇಳಿದರು.
ಜಾಣನಾದ ಆ ದಾರಿ ಹೋಕನಿಗೆ ಎಲ್ಲಾ 10 ಜನರು ಇರುವುದು ಕಣ್ಣಿಗೆ ಬಿತ್ತು. ಅವನು ಅವರೆಲ್ಲರನ್ನೂ ಸಾಲಾಗಿ ನಿಲ್ಲಿಸಿ ಎಣಿಸಿ ಕೊನೆಯವನ ಬಳಿಗೆ ಬಂದು ಬಂದು, ಇಗೋ ನೋಡು, ನೀನೇ ಆ 10ನೆಯವನು ಎಂದು ಹೇಳಿದನು. ಕಳೆದು ಹೋಗಿದ್ದ ಈ 10ನೆಯವನು ಸಿಕ್ಕಾಗ ಅವರ ಸಂತೋಷಕ್ಕೆ ಮಿತಿಯೇ ಇಲ್ಲ. ಈ ಒಂದು ಕಥೆ ಏನಕ್ಕೆ ಹೇಳ್ತಿದ್ದಾರೆ ಅನ್ನೋದು ನೀವಾಗ ಹೇಳ್ತಾರೆ ನೋಡಿ. ನಮ್ಮ ಪಂಚೇಂದ್ರಿಯಗಳು ಮತ್ತು ಶರೀರದ ಒಳಗಿನ 4 ಸಾಮರ್ಥ್ಯಗಳು ಆದ ಈ ಒಂಬತ್ತು ಗಳ ಅಂಶಗಳು 10ನೆಯವನಾದ ಆತ್ಮವನ್ನು ಕೊಂಡುಕೊಳ್ಳದಿದ್ದಾಗ ಏನನ್ನೋ ಕಳೆದುಕೊಂಡಂತೆ ಪರಿತಪಿಸುತ್ತವೆ. ಆ ಸಮಯದಲ್ಲಿ ಗುರುವು ನಿಮ್ಮ ರಕ್ಷಣೆಗೆ ಬಂದು ನೀನೇ ಈ 10ನೆಯವನು ಎಂದು ತೋರಿಸುತ್ತಾರೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಸೊ ಈ ಕಥೆ ಅರ್ಥ ಆಯ್ತಲ್ಲ. 10 ಜನ ಹೋಗ್ತಿದ್ರಂತೆ, ಎಲ್ಲಿ ಒಂದು ನದಿ ದಡ ದಾಟ್ಬೇಕಾಗಿತ್ತು. ಎಲ್ರು ದಾಟಾದ್ಮೇಲೆ ಎಲ್ರುನು ಎಳ್ಸಿ ತನ್ನನ್ನೇ ಬಿಟ್ಟರು. ಎಲ್ರುನು ಇದೇ ಕತೆ, ಎಲ್ರುನು ಎಳ್ಸ್ಬಿಟ್ಟು ಅವ್ರನ್ನ ಎಣಿಸ್ಕೊಂಡಿಲ್ಲ. ಸೊ ಹಂಗಂದ್ಮೇಲೆ ಅಂದ್ರೆ ಒಟ್ಟಿಗೆ ಎಷ್ಟ್ ಜನ ಇದ್ರು? 9. ಅಯ್ಯೋ 10ನೇ ಒಂದ್ ಕಳ್ದೋದ ಎಲ್ಲೋದ ಅಂತ ಹತ್ಕೊಂಡ್ ಕೂತಿದ್ರಂತೆ. ಅವಾಗ ಯಾರೋ ಒಬ್ಬ ಬಂದ್ಬಿಟ್ಟು ಎಲ್ರು ಕೌಂಟ್ ಮಾಡಿ ಸಾಲಾಗಿ ನಿಲ್ಸ್ಬಿಟ್ಟು, ನೋಡಪ್ಪ 1 2 3 4 5 6 7 8 9, ಇವಾಗ ನೀನು 10ನೆಯವನು ಅಂತ ಹೇಳಿದ್ರಂತೆ. ಇದೇ ರೀತಿ ನಮ್ಮ ಜೀವನದಲ್ಲೂ 10 ನಮ್ಮ ಆಯಾಮಗಳಿವೆ, 10 ಸ್ತರಗಳಿವೆ ಅಂತ ಹೇಳ್ಬೋದು. ಯಾವುದು? ಪಂಚೇಂದ್ರಿಯಗಳು. ಯಾವುದು? ಕಣ್ಣು, ಮತ್ತೆ ಮೂಗು, ಬಾಯಿ, ನಾಲ್ಗೆ ಟೇಸ್ಟ್, ಮತ್ತೆ ಚರ್ಮ, ಮತ್ತೆ ಕೇಳೋದು. ಇವೆಲ್ಲ ಏನಾಗುತ್ತೆ, ಯಾವಾಗ ನಮ್ಗೆ ಇದ್ರಲ್ಲಿ ನಾವು ಮುಳುಗೋಗಿರ್ತೀವಿ ಜೀವನದಲ್ಲಿ, ಬಹಿರ್ಮುಖವಾಗಿರ್ತೀವಿ, ಅಂತರ್ಮುಖಿ ಆಗಲ್ವೋ, ಅವಾಗ ನಾವು ಈ ಲೋಕದಲ್ಲಿ ಕಳೆದೋಗ್ಬಿಡ್ತೀವಿ, ನಮ್ಮನ್ನೇ ನಾವು ಮರ್ತೋಗ್ಬಿಡ್ತೀವಿ. ಆ 10ನೇ ಅವನು ಸಿಗ್ತಾ ಇಲ್ಲ ಅಂತ ಹೇಗೆ ಆ ಕಥೆಯಲ್ಲಿ ಅವನು ಹುಡುಕ್ತಿದ್ನೋ, ಹತ್ಕೊಂಡ್ ಕೂತಿದ್ನೋ, ಅದೇ ರೀತಿ ನಾವು ಈ ಲೌಕಿಕ ಜೀವನದಲ್ಲಿ, ಸಂಸಾರದಲ್ಲಿ, ಸಂಸಾರ ಅಂದ್ರೆ ಆತರ ಅಲ್ಲ, ಫ್ಯಾಮಿಲಿ ಇರೋರು ಅಂತಲ್ಲ, ಅಂದ್ರೆ ಸಂಸಾರದಲ್ಲಿ ಅಂದ್ರೆ ತನ್ನ ಬಗ್ಗೆ ಅರಿವಿಲ್ದಲೆ ಬರೀ ಲೌಕಿಕವಾದ ಜೀವನದಲ್ಲಿ ಸಿಕ್ಕಾಕೊಂಡಿರೋರ್ಗೆ ಅಂತ ಹೇಳ್ಬೋದು. ಸೊ ಬರೀ ಅದ್ರಲ್ಲೇ ಸಿಕ್ಕಾಕೊಂಡಿದ್ದಾಗ ಏನಾಗುತ್ತೆ, ಅವಾಗ ಅಳ್ತಾ ಕೂತ್ಕೋತೀವಿ. ಅಥವಾ ಅದಿಲ್ವಾ ಬೇರೆ ಯಾವ್ದ್ರಲ್ಲಿ, ಇನ್ನು ಬೇರೆ ಈ 5 ಪಂಚೇಂದ್ರಿಯ ಆಯ್ತು, ಇನ್ನ 5 ಯಾವ್ದು? ಮನಸ್ಸು, ಬುದ್ಧಿ, ಚಿತ್ತ, ಅಹಂ, ಆತ್ಮ. ಸೊ ಆತ್ಮ 10ನೆಯವನು. ಫಸ್ಟ್ 5 ಪಂಚೇಂದ್ರಿಯಗಳಾಯ್ತು. ಆರನೇದು ಯಾವ್ದು? ಮನಸ್ಸು. ಮನಸ್ಸೇನ್ ಮಾಡುತ್ತೆ? ಭೂತಕಾಲಕ್ಕೆ ಹೋಗುತ್ತೆ, ಇಲ್ಲ ಭವಿಷ್ಯ ಕಾಲಕ್ಕೆ ಹೋಗುತ್ತೆ, ಇಲ್ಲಿ ಸಿಕ್ಕಾಕೊಂಡಿರುತ್ತೆ. ಯಾವ್ದೋ ನಡೆದಿದ್ ಘಟನೆ ಮುಂಚೆ ನಡೆದಿದ್ದು ಅದ್ರ ಬಗ್ಗೆ ಯೋಚನೆ ಮಾಡೋದು, ಇಲ್ಲ ಮುಂದೆ ನಡೀತಕ್ಕಂತ ಏನಾಗುತ್ತೋ ಅಂತಕ್ಕಂತ ಒಂದು ಆತಂಕ, ಅಥವಾ ಬುದ್ಧಿ ಯಾವಾಗ್ಲೂ ವಿಶ್ಲೇಷಣೆ ಮಾಡೋದು, ಲಾಜಿಕ್ ಏನೇ ಮಾಡೋದು ಡೌಟ್ ಮಾಡೋದು. ನೋಡಿ, ಸಾಧಾರಣವಾಗಿ ಡೌಟ್ ಮಾಡೋದು ಯಾವ್ದು ಮಾಡ್ತೀವಿ ನಾವು ಡೌಟು? ನೀನ್ ತುಂಬಾ ಒಳ್ಳೆಯವನು ಗೊತ್ತಾ ಅಂತಂದ್ರೆ, ಹೌದಾ, ಪ್ರೂಫ್ ಏನು ಅಂತೀವಿ. ಅದೇ ನೀನ್ ತುಂಬಾ ಕೆಟ್ಟವನು ಅಂದ್ರೆ, ಹ್ಮ್ ಹೌದು, ಮುಖ ನೋಡು ಹಂಗೆ ಇದೆ ಅಲ್ಲ, ಅಂದ್ರೆ ಪಾಸಿಟಿವ್ ನ ಡೌಟ್ ಮಾಡ್ತೀವಿ. ಇದ್ರಲ್ಲಿ ಸಿಕ್ಕಾಕೊಂಡಿರುತ್ತೆ ಯಾವ್ದು ಬುದ್ಧಿ ಅಥವಾ ಚಿತ್ತ. ಚಿತ್ತ ಒಂದ್ ರೀತಿ ನಾವ್ ಹೇಳ್ಬೋದು, ಒಂದ್ ರೀತಿ ಫೀಲಿಂಗ್ಸ್, ಭಾವನೆಗಳಲ್ಲಿ ಸಿಕ್ಕಾಕೊಂಡಿದ್ದಾಗ ಚಿತ್ತದ ಒಂದು ಡಿಸ್ಟಾರ್ಷನ್ ಆಗಿರುತ್ತೆ. ಅದಕ್ಕೆ ಹೇಳ್ತಾರೆ ನೋಡಿ, ವಿಚಾರಗಳಿಗಿನ್ನ ಭಾವನೆ ಸ್ಟ್ರಾಂಗ್. ಭಾವನೆಯನ್ನ ಮೀರಿ ನಾವು ಹೋಗ್ಬೇಕು ಅಂದ್ರೆ ಅದಕ್ಕೆ ನಾವು ಭಜನೆ ಮಾಡ್ಬೇಕು ಅಂತ ಹೇಳ್ತಾರೆ. ಗುರುದೇವ್ ಹೇಳ್ತಾರೆ, ವಿಚಾರಗಳನ್ನ, ವಿಚಾರ ಅಂದ್ರೆ ವರಿ, ಏನೋ ಒಂದು ಪದೇ ಪದೇ ಅದೇ ಚಿಂತನೆ ಬರ್ತಿದ್ರೆ ಅದನ್ನ ಮೀರಿ ಹೋಗ್ಬೇಕು ಅಂದ್ರೆ ನಾವು ಭಾವನೆಯಲ್ಲಿ ನಾವು ಮುಳುಗ್ಬೇಕಾಗತ್ತೆ. Because ಯಾವಾಗ ಭಾವನೆ ಇರುತ್ತೆ ಅವಾಗ ವಿಚಾರ ಇರಲ್ಲ, ಯಾವಾಗ ವಿಚಾರ ಇರುತ್ತೆ ಭಾವನೆ ಇರಲ್ಲ. ತುಂಬಾ ಯೋಚನೆ ಮಾಡ್ತಿದ್ರೆ ಭಾವನೆ ಇರೋದಿಲ್ಲ. ಅದೇ ನಾವು ಭಾವನೆಯಲ್ಲಿ ನೋಡಿ, ಇವಾಗ ಮಕ್ಳು ತುಂಬಾ ಯೋಚನೆ ಮಾಡಲ್ಲ, ಹತ್ ಬಿಡ್ತಾರೆ, ಭಾವನೆಯಲ್ಲಿ ಇರ್ತಾರೆ ಅವ್ರು. ಸೊ ಅದಕ್ಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇರಲ್ಲ. ಅದೇ ನಾವೇನ್ ಮಾಡ್ತೀವಿ, ಅರ್ಧಂಬರ್ಧ ಆ ಕಡೆನೂ ಇಲ್ಲ ಈ ಕಡೆ ಇಲ್ಲ, ಆ ಭಾವನೆ ಅಂತೂ ಪೂರ್ತಿ ಭಾವನೆಯಲ್ಲಿ ಇಳಿಯೋದು ಇಲ್ಲ, ಅಳೋದು ಇಲ್ಲ, ಅರ್ಧಂಬರ್ಧ ಅಳೋದು, ಅರ್ಧಂಬರ್ಧ ಅಳೋದು, ಮತ್ತೆ ಅರ್ಧಂಬರ್ಧ ಯೋಚನೆ ಮಾಡೋದು, ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ಹಂಗಿರ್ತೀವಿ. ಸೊ ಏನ್ ಹೇಳ್ತಿದಾರೆ ಇಲ್ಲಿ, ನಾನು ಏನಕ್ಕೆ ಇದನ್ನ ಹೇಳ್ತಿದ್ದೆ ಅಂದ್ರೆ, ನಮ್ಮ ಮೆಮರಿ ಏನಿದೆ, ನಮ್ಮ ಚಿತ್ತ, ಈ ಚಿತ್ತದಲ್ಲಿ ನಾನಾ ರೀತಿಯ ಭಾವನೆಗಳು ಬರ್ತಕ್ಕಂತ ಒಂದು ಸಂಭವ ಇರ್ತವೆ. ಓಕೆ, ಸೊ ಅದನ್ನ ನಾವು ಮೀರಿ ಹೋಗ್ಬೇಕು ಅಂದ್ರೆ, ಭಾವನೆಯನ್ನು ಮೀರಿ ಹೋಗ್ಬೇಕು ಅಂದ್ರೆ ನಾವು ಶೇರ್, ಭಜನೆ ಮಾಡ್ಬೇಕು. ಸೊ ವಿಚಾರವನ್ನು ಮೀರಿ ಹೋಗ್ಬೇಕು ಅಂದ್ರೆ ಭಾವನೆಗೆ ಬರ್ಬೇಕು, ಭಾವನೆಯನ್ನು ಮೀರಿ ಹೋಗ್ಬೇಕು ಅಂದ್ರೆ ಅದು ಕೆಲವೊಮ್ಮೆ ಇನ್ನೂ ಕಷ್ಟ. ಈಗ ಗೊತ್ತಲ್ಲ, ಮದ, ಮತ್ಸರ್ಯ, ಲೋಭ, ಇವೆಲ್ಲ ಕಾಮ, ಈ 6 ಡಿಸ್ಟಾರ್ಷನ್ಸ್ ಆಫ್ ಎಮೋಷನ್ಸ್, ಲವ್ ಅಂತ ಏನ್ ಹೇಳ್ತಾರೆ, ಈ 6 ಭಾವನೆಗಳನ್ನು ಮೀರಿ ಹೋಗ್ಬೇಕು ಅಂದ್ರೆ ಗುರುದೇವ್ ಹೇಳ್ತಾರೆ ನಾವು ಹಂಚ್ಕೊಳ್ಳೋದ್ರಲ್ಲಿ ಹೋಗ್ಬೇಕು. ಹಂಚ್ಕೊಳ್ಳೋದು ಯಾವಾಗ? ಭಜನೆಯ ಅರ್ಥನೇ ಹಂಚ್ಕೊಳ್ಳೋದು ಅಂತ. ಸೊ ಅವಾಗ ನಾವು ಭಾವನೆಯನ್ನು ಕೂಡ ಮೀರಿ ಹೋಗ್ಬೋದು. ಸೊ ಮೆಮರಿಗೆ ಅದು ಸೊಲ್ಯೂಷನ್. ಮತ್ತೆ ಅಹಂ ಅಲ್ಲಿ ಸಿಕ್ಕಾಕೋತೀವಿ, ಅದಕ್ಕೆ ಸೇವಾ ಬೆಸ್ಟ್. ಅಹಂ ಅಂದ್ರೆ ಏನು, ನಾನ್ ಬೇರೆ ಅವ್ರು ಬೇರೆ ಅನ್ನೋ ತರ. ಬಟ್ ಸೇವೆಯಲ್ಲಿ ನಾನ್ ಬೇರೆಯವ್ರಿಗೆ ಏನಾದ್ರು ಸೇವೆ ಮಾಡ್ತಿದೀನಿ ಅಂದ್ರೆ ನಾವು ಒಂದೇ ಅಂತಕ್ಕಂತ ಒಂದು ಭಾವನೆ ಬರುತ್ತೆ. ಸೊ ಅವಾಗ ನಾವು ಅಹಂನು ಕೂಡ ಮೀರಿ ಹೋಗ್ಬೋದು. ಅವಾಗ ನಮ್ಗೆ ಆತ್ಮವನ್ನು ಕಂಡ್ಕೋಬಹುದು, ಆತ್ಮಶಕ್ತಿಯನ್ನು ಕಂಡ್ಕೋಬಹುದು. ಇಲ್ಲ ಅಂದ್ರೆ ಏನಾಗುತ್ತೆ, ಬರೀ 9ರಲ್ಲಿ ಸಿಕ್ಕಾಕೊಂಡಿರ್ತೀವಿ.
ಪಂಚೇಂದ್ರಿಯಗಳೇನು ನೋಟದಲ್ಲಿ ಅಥವಾ ಯಾವ್ದಾದ್ರು ಸ್ಮೆಲ್ ಅಲ್ಲಿ ಅಥವಾ ಟಚ್ ಅಲ್ಲಿ ಅಥವಾ ಕೇಳೋದ್ರಲ್ಲಿ, ಬರೀ ಮ್ಯೂಸಿಕ್ ಕೇಳ್ತಾ ಇರೋದು ಯಾವಾಗ್ಲೂ, ಅಥವಾ ಬರೀ ತಿಂತಾ ಇರೋದು, ಹೊಟ್ಟೆ ತುಂಬಿದೆ ಆದ್ರೂ ತಿಂತಾ ಇರೋದು, ನಾಲ್ಗೆ ಬೇಕಪ್ಪ ಬೇಕು ಅನ್ನತ್ತೆ, ಹೊಟ್ಟೆ ಬೇಡಪ್ಪ ಬೇಡ ಅನ್ನತ್ತೆ, ಆದ್ರೂ ತುರುಕ್ತಾ ಇರ್ತೀವಿ. ಅವಾಗ ಏನಾಗುತ್ತೆ, ನಮ್ಗೆ ಆತ್ಮದರ್ಶನ ಎಲ್ಲೋ ದೂರ ಇದ್ದಂಗೆ, ತಿರುಪತಿಗೆ ಹೋಗ್ಬೇಕಾಗಿದ್ದಂಗೆ. ಯಾಕೆ ಅಲ್ಲಿದೆ, ಬಟ್ ನಾವಿನ್ನೂ ಪಂಚೇಂದ್ರಿಯಗಳಲ್ಲಿ ಒಂದ್ ರೀತಿ ಪ್ರಾಣಿಗಳ ತರ ಸಿಕ್ಕಾಕೊಂಡಿರ್ತೀವಿ. ಸೊ ಅದರಿಂದ ನಾವು ಮೀರಿ ಹೋಗ್ಬೇಕು ಅಂದ್ರೆ ನೋಡಿ, ಈ ಮೈಂಡ್ ಅಂತ ಏನಿದೆ, ಮೈಂಡ್ ಅನಿಮಲ್, ಮೈಂಡ್ ಅನ್ನೋದೇ ಅನಿಮಲ್ಗೆ ಬಹಳ ಕ್ಲೋಸ್ಲಿ ರಿಲೇಟೆಡ್. ಇಂಗ್ಲಿಷ್ ಅಲ್ಲಿ ಅನಿಮಲ್ ಅಂತ ಹೇಳ್ತಾರೆ, ಅನಿಮಾ ಅಂದ್ರೇನೆ ಮನಸ್ಸು ಅಂತ. ಸೊ ನಾವು ಮನಸ್ಸಲ್ಲಿ ಸಿಕ್ಕಾಕೊಂಡಿದ್ರೆ ಒಂದ್ ರೀತಿ ಪ್ರಾಣಿ ತರಾನೇ, ವೈಭವದ ಪ್ರಾಣಿ ಅಂತ ಹೇಳ್ಬೋದು. ಅದೇ ಬುದ್ಧಿಲ್ ಸಿಕ್ಕಾಕೊಂಡಿದ್ರೆ ಇನ್ನೊಂದ್ ರೀತಿ ತೊಂದ್ರೆ, ಯಾವಾಗ್ಲೂ ಡೌಟ್ ಪಡೋದು. ಅಥವಾ ಮೆಮರಿಲ್ ಸಿಕ್ಕಾಕೊಂಡಿದ್ರೆ ಏನಾಗುತ್ತೆ, ಭಾವನೆಯಲ್ಲಿ, ಯಾವ್ದೋ ಕೆಟ್ಟ ಭಾವನೆಯಲ್ಲಿ, ನೆಗೆಟಿವ್ ಭಾವನೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. 10 ಕಾಂಪ್ಲಿಮೆಂಟ್ಸ್, ನೀವು ಯಾರಿಗಾದ್ರೂ ತುಂಬಾ ಚೆನ್ನಾಗಿ ನೀವು ಎಲ್ಲ ಕೆಲ್ಸ ಮಾಡ್ತೀರಾ, ಬಹಳ ಪಂಕ್ಚುಯಲ್ ಆಗಿರ್ತೀರಾ, ಮತ್ತೆ ನಿಮ್ ಸ್ಮೈಲ್ ಚೆನ್ನಾಗಿದೆ ಅಂತ ಎಲ್ಲ ಒಂದ್ 10 ಕಾಂಪ್ಲಿಮೆಂಟ್ ಯಾರು ಕೊಟ್ಬಿಟ್ಟು, ಬಟ್ ನಿಮ್ ಮೂಗ್ ಏನಕ್ಕೆ ಸ್ವಲ್ಪ ಸೊಟ್ಟ ಇದೆಯಲ್ಲ ಅಂತ ಅಂದ್ರೆ ಫಸ್ಟ್ ನೋಡ್ಕೊಳ್ಳೋದೇನು ಅವ್ರು ಬಿಡಿ, ನಾವ್ ನೋಡ್ಕೊಳ್ಳೋದೇನು ಕನ್ನಡಿಲಿ ಪ್ರೋಗ್ರಾಮ್ ಆದ್ಮೇಲೆ ನನ್ ಮೂಗ್ ಸರಿ ಇದೆಯಲ್ಲ ಒಂದ್ಸಲ ನೋಡ್ಕೊಂಡ್ಬಿಡೋಣ ಅಂತ ಹೋಗ್ತೀವಲ್ಲ. ಅಂದ್ರೆ 10 ಕಾಂಪ್ಲಿಮೆಂಟ್ ಕೊಟ್ಟು 10 ಹೊಗಳಿಕೆಯ ಮಾತು ಹೇಳಿ ಒಂದು ತೆಗಳಿಕೆಯ ಮಾತು ಹೇಳಿದ್ರೆ ಈ ಮೆಮರಿಯ ಒಂದು ಇನ್ಕ್ಲಿನೇಷನ್ ಏನೋ ಆ ನೆಗೆಟಿವ್ ನ ಇಟ್ಕೊಳ್ಳೋದು. ಸೊ ಅವಾಗ ನಕಾರಾತ್ಮಕವಾದ ಭಾವನೆ ಹುಟ್ಟತಕ್ಕಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವು ಅದನ್ನು ಮೀರಿ ಹೋಗ್ಬೇಕು ಅಂದ್ರೆ ಅದಕ್ಕೆ ಹೇಳ್ತಾರೆ ಪ್ಯೂರಿಫಿಕೇಶನ್ ಆಫ್ our emotions. ನಮ್ಮ ಭಾವನೆಯ ಶುದ್ಧತೆ ಆಗೋದು ಭಜನೆಯಿಂದ. ಮತ್ತೆ ಸೇವೆಯಿಂದ ಏನಾಗುತ್ತೆ, ನಾವು ಅಹಂ ಅಂತಕ್ಕಂಥದ್ದನ್ನು ಕೂಡ ಮೀರಿ ಹೋಗ್ತೀವಿ. ಅವಾಗ ನಾವು ನಮಗೆ ನಮ್ಮ ಒಂದು ನಿಜವಾದ ವಾಸ್ತವಿಕವಾದ ಅನುಭವ ನಾವ್ ಯಾರು ಅಂತಕ್ಕಂಥದ್ದು ಆಗುತ್ತೆ. ಸೊ ಧ್ಯಾನದಲ್ಲೂ ಆಗೋದದೇ. ಯಾಕೆ ಇವನ್ನೆಲ್ಲ ಮೀರಿ ನಾವು ಆತ್ಮದ ಒಂದು ಆನಂದವನ್ನು ಪಡ್ಕೋತೀವಿ. ಅಂತ ಒಂದು ಆನಂದ ನಮ್ಗೆ ಯಾವ ವಂಡರ್ಲಾ ಆಗ್ಲಿ, ಯಾವ ಡಿಸ್ನಿ ಲ್ಯಾಂಡ್ ಆಗ್ಲಿ, ಅಲ್ಲಿ ಇಲ್ಲಿ ಎಲ್ಲ ಸಿಗದ್ ಬರೀ ಇಂದ್ರಿಯ ಸುಖ ಅಷ್ಟೇ. ಹತ್ತನೇ ಅವನು ಇನ್ನೂ ಕಳ್ದೋಗೇ ಇರ್ತಾನೆ, ಹುಡುಕ್ತಾನೆ ಇರ್ತೀವಿ. ನಾವು ಡಿಸ್ನಿ ವರ್ಲ್ಡ್ ಹೋಗ್ಬೋದು, ಸ್ವಿಟ್ಜರ್ಲೆಂಡ್ ಹೋಗ್ಬೋದು, ವಂಡರ್ಲಾ ಹೋಗ್ಬೋದು, ವೀಗಾಲ್ಯಾಂಡ್ ಹೋಗ್ಬೋದು, ಎಲ್ಲಾದ್ರೂ ಹೋಗ್ಬೋದು. ಎಲ್ಲಿ ಹೋದ್ರೂ ಕೂಡ ಹುಡುಕೋದು ಹತ್ತನೇ ಅವನಿಗೆ. ಅವನ್ ಯಾವಾಗ ಕಾಣ್ತಾನೆ? ಕಣ್ಮುಚ್ಕೊಂಡಾಗ, ಧ್ಯಾನ ಮಾಡಿದಾಗ ಅಲ್ವಾ? ಸೊ ಸದಾ ನಮ್ಮಲ್ಲೇ ಅಡಗಿರುವ ಆತ್ಮವನ್ನು ಕಂಡುಕೊಂಡಾಗ ಸಿಗುವ ಆನಂದವೇ ನಿಜವಾದ ಆನಂದ, ಅದಕ್ಕೆ ಮಿತಿ ಇಲ್ಲ.
ಅಲ್ವಾ? ಸೊ ಹಾಗಿದ್ರೆ ಎಲ್ರೂ ಪ್ರತಿದಿನ ಆತ್ಮದರ್ಶನ ಮಾಡ್ತಿದೀವಿ ಅಂತ ಅನ್ಕೋತೀವಿ. ಆತ್ಮದರ್ಶನ ಅಂದ್ರೆ ಏನೋ ಬಹಳ ಗಂಭೀರವಾದ ಒಂದು ವಿಚಾರ ಅಂತ ಅಲ್ಲ. ಆತ್ಮದರ್ಶನ ಅಂದ್ರೆ ನಾವು ಕಣ್ಮುಚ್ಚಿ ಸ್ವಲ್ಪ ಹೊತ್ತು ಧ್ಯಾನ ಮಾಡೋದು, ಭಜನೆಯಲ್ಲಿ ಮುಳುಗೋದು, ತಲ್ಲೀನರಾಗೋದು, ಅಥವಾ ಸೇವೆಯಲ್ಲಿ ಕರ್ಮಯೋಗದಲ್ಲಿ ಪೂರ್ಣವಾಗಿ ತೊಡಗಿಸ್ಕೊಳ್ಳೋದು. ಅವಾಗ ನಮ್ಗೆ ಆಗ್ತಕ್ಕಂಥ ಅನುಭವನೇ ಆತ್ಮದ ಒಂದು ಅನುಭವ. ಗುರುಗಳು ಇದ್ರ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ನಾನಾ ರೀತಿಯಲ್ಲಿ, ನಾನಾ ಸಮಯದಲ್ಲಿ, ಬೇರೆ ಬೇರೆ ಸಮಯದಲ್ಲಿ, ನಾನಾ ರೀತಿಯಲ್ಲಿ ಎಲ್ರಿಗೂ ಅರ್ಥ ಆಗೋಗೆ ಬೇರೆ ಬೇರೆ ಫ್ಲೇವರ್ಸ್ ಅಲ್ಲಿ ಹೇಳಿದ್ದಾರೆ. ಈ ಎಲ್ರತ್ರನು ಈ ಒಂದು ಬುಕ್ ಇರ್ಲೇಬೇಕು, ಆತ್ಮೀಯರಿಗೊಂದು ಕಿವಿ ಮಾತು ಅಂತ. ಎಷ್ಟು ಅದ್ಭುತವಾಗಿದೆ ನೋಡಿ. ಒಂದೊಂದು ನಾಲೆಜ್ ಶೀಟ್ ಪ್ರತಿದಿನ ನಾವು ನಮ್ಮ ಮೆಡಿಟೇಷನ್ ಮಾಡಾದ್ಮೇಲೆ ಓದ್ರೆ ತಿಳ್ಕೊಳಕ್ ಎಷ್ಟಿದೆ ಅಲ್ವಾ? ಸೊ ಬರ್ತಾ ಇರಿ. ನೆಕ್ಸ್ಟ್ ಅಧಿವೇಶನಕ್ಕೆ ಮತ್ತೊಮ್ಮೆ ಬನ್ನಿ. ಇನ್ನೊಂದ್ ನಾಳಿದ್ದು ಆಚೆ ನಾಡಿದ್ದು ಯಾವಾಗಾದ್ರೂ ಮಾಡೋಣ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಮನನ ಮಾಡಿ. ಬಹುಶಃ ಇನ್ನೊಂದ್ಸಲ ಕೇಳಿಸ್ಕೊಂಡ್ರು ಒಳ್ಳೇದೇ, ಯಾಕಂದ್ರೆ ಇಂಥದ್ದೆಲ್ಲ ಮತ್ತೆ ಮತ್ತೆ ಜ್ಞಾನ ಒಂದೇ ಸಲ ಹೋಗೋದಿಲ್ಲ. ಶ್ರವಣ, ಮನನ, ನಿಧಿಧ್ಯಾಸ ಈ ಮೂರು ಮಾಡ್ಬೇಕಾಗತ್ತೆ. ಹೇಗೆ ನೀರು ಈಗ ಏನೋ ಹೇಳ್ತಾರಲ್ಲ, ಹರಿಯೋ ನೀರ್ನ ನಿಲ್ಲಿಸ್ಬೇಕು, ನಿಲ್ಲೋ ನೀರ್ನ ಇಂಗಿಸ್ಬೇಕು ಅಂತ. ಆ ರೀತಿ ಈ ಜ್ಞಾನ ಹರಿತಾ ಇರುತ್ತೆ, ಬಟ್ ನಿಲ್ಸಿ ಸ್ವಲ್ಪ ನಾವು ಅದನ್ನ ಇಂಗಿಸ್ಬೇಕಾಗತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮನನ ಮಾಡ್ಬೇಕಾಗತ್ತೆ. ಓಕೆ, ಮತ್ತೆ ಮತ್ತೆ ಸಿಗ್ತಾ ಇರೋಣ, ಮನನ ಮಾಡ್ತಾ ಇರೋಣ. ಈ ಒಂದು ಅಧಿವೇಶನವನ್ನು ಬೇರೆಯವ್ರ ಹತ್ರ ನಾವು ಹಂಚ್ಕೊಳ್ಳಿ, ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.